Hello friends, welcome back to my channel. ಮಾಮೂಲಿಯಾಗಿ ನಾವೇನು ಜಾಮೂನ್ ಮಾಡ್ತೀವಲ್ಲ ಅಂಗಡಿಯಿಂದ ಪ್ಯಾಕೆಟ್ ತೊಗೊಂಡು ಬಂದು, ಇವತ್ತು ಮನೆಯಲ್ಲೇ ಮಿಲ್ಕ್ ಪೌಡರ್ ಉಪಯೋಗಿಸಿ ಜಾಮೂನ್ ಮಾಡುವ ವಿಧಾನವನ್ನು ಶೇರ್ ಮಾಡ್ತಾ ಇದ್ದೀನಿ. ಇದು ಒಂದು 10 ನಿಮಿಷದಲ್ಲಿ ರೆಡಿ ಆಗ್ತಕ್ಕಂಥ ಒಂದು ಸ್ವೀಟ್ ರೆಸಿಪಿ. ಇದು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ಮೊದಲು ನಾನಿಲ್ಲಿ ಒಂದು ಬಾಣಲಿಗೆ 1 ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ನಾವೇನು ಟೀ ಕುಡಿತೀವಲ್ಲ ಆ ಕಪ್ಪಲ್ಲಿ 1 ಕಪ್ ಹಾಲು, ಒಂದು ದೊಡ್ಡ ಕಪ್ಪು ಮಿಲ್ಕ್ ಪೌಡರ್ನ ತೊಗೊಂಡಿದ್ದೀನಿ. ಈ ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫಸ್ಟು. ನಂತರ ಗ್ಯಾಸ್ನ ಆನ್ ಮಾಡಿ ಫ್ಲೇಮ್ನ ಪೂರ್ತಿ ಕಡಿಮೆ ಫ್ಲೇಮಲ್ಲೇ ಇದನ್ನು ಈ ರೀತಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಇದು ಎಲ್ಲಿವರೆಗೆ ಅಂದರೆ ತುಪ್ಪ ರಿಲೀಸ್ ಆಗುತ್ತೆ ಅಲ್ಲಿವರೆಗೂ ಈ ರೀತಿ. ನಂತರ ಇದನ್ನ ತಣ್ಣಗಾಗಲಿಕ್ಕೆ ಬಿಡಬೇಕು. ಇವಾಗ ನೆಕ್ಸ್ಟ್ ಒಂದು ಕಡಾಯಿಯಲ್ಲಿ ಅದೇ ಒಂದು ಮೆಜರ್ಮೆಂಟಲ್ಲಿ 1 ಕಪ್ಪು ದೊಡ್ಡ ಕಪ್ಪು ಸಕ್ಕರೆನ ಹಾಕ್ಕೊಂಡು ಅದೇ 1 ಕಪ್ ನೀರನ್ನು ಹಾಕ್ಕೊಂಡು ಸಕ್ಕರೆ ಪಾಕನ ಮಾಡ್ಕೋಬೇಕು. ಇದು ಕೂಡ ಅಷ್ಟೇ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಸಕ್ಕರೆ ಕರಗೋವರೆಗೂ ಈ ರೀತಿ ಕೈ ಆಡಿಸ್ತಾನೆ ಇರಬೇಕು. ಇದೆಲ್ಲ ಕರಗಿದ ಮೇಲೆ ನಂತರ ಒಂದು ಅಥವಾ ಎರಡು ಫ್ಲೇವರ್ಗೋಸ್ಕರ ಏಲಕ್ಕಿ ಕೂಡ ರೆಡಿ ಮಾಡಿಟ್ಕೋಬೇಕು. ಅದನ್ನು ಕೂಡ ಹಾಕಿ ನಂತರ ಸ್ವಲ್ಪ ಕೇಸರಿ, ಇದು ಆಪ್ಷನಲ್, ಹಾಕಿ ನೋಡಿ. ಇವಾಗ ಪಾಕ ಬಂದಮೇಲೆ ಒಂದು ಎಳೆ ಪಾಕ ಬರ್ತಿದ್ದಂಗೆ, ಜಾಸ್ತಿ ಏನು ಪಾಕ ಬರೋದು ಬೇಡ, ಸ್ವಲ್ಪ ನಿಂಬೆ ರಸ ಹಾಕಿದರೆ ಇದು ಪಾಕ ಕೂಡ ರೆಡಿಯಾಗಿದೆ. ಇವಾಗ ಏನು ಮಿಲ್ಕ್ ಪೌಡರ್ನ ಬೇಯಿಸ್ಕೊಂಡಿದ್ವಲ್ಲ ಅದನ್ನು ಇವಾಗ ಮತ್ತೊಂದು ಸಲ ಒಂದು 4 ಟೀ ಸ್ಪೂನ್ನ ಮೈದಾ ಹಿಟ್ಟು ಕೂಡ ಹಾಕಿ ಮತ್ತೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದೆಲ್ಲ ಕಲಸಿದ ನಂತರ ಸ್ವಲ್ಪ ಸ್ವಲ್ಪ ಹಾಲನ್ನು ಹಾಕಿ ಇದನ್ನು ಮತ್ತೊಂದು ಸಲ ಚೆನ್ನಾಗಿ ನಾದಬೇಕು. ನಾವು ಎಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಸ್ಮೂತಾಗಿ ಬರುತ್ತೆ ಇದು. ನೋಡಿ ಇವಾಗ ತೋರಿಸ್ತಾ ಇದ್ದೀನಿ. ಇದೆಲ್ಲ ಈ ರೀತಿ ಚೆನ್ನಾಗಿ ನಾದಿದ ನಂತರ ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾನ ಕೂಡ ಹಾಕಿ ನೋಡಿ, ಇದು ಹಾಕ್ತಾಯಿದ್ದೀನಿ ಅಡುಗೆ ಸೋಡಾನ. ಮತ್ತೊಂದು ಸಲ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಕಲಸಿ ಇದನ್ನು ಒಂದು 10 ನಿಮಿಷ ಅಥವಾ 15 ನಿಮಿಷ ನೆನಿಲಿಕ್ಕೆ ಬಿಟ್ಟು ನಂತರ ಇವಾಗ ನಾವೇನು ಜಾಮೂನ್ ಮಾಡ್ತೀವಲ್ಲ ಮಾಮೂಲಾಗಿ ಅದೇ ಶೇಪಲ್ಲಿ ಈ ರೀತಿ ಬಾಲ್ ಶೇಪಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲವೂ ಕೂಡ ರೆಡಿಯಾಗಿದೆ. ಎಣ್ಣೆ ಕೂಡ ಅಷ್ಟೇ, ಕಾಯ್ಲಿಕ್ಕಿಟ್ಟಾಗ ಪೂರ್ತಿ ಫ್ಲೇಮ್ನ ಕಡಿಮೆ ಮಾಡಬೇಕು. ಎಣ್ಣೆ ಕೂಡ ಜಾಸ್ತಿ ಕಾಯಿಸ್ಕೋಬಾರ್ದು. ಎಣ್ಣೆನ ಜಾಸ್ತಿ ಕಾಯಿಸ್ಕೊಂಡಾಗ ಮೇಲ್ಗಡೆ ಕೆಂಪಾಗುತ್ತೆ, ಒಳಗಡೆ ಬೇಯೋದಿಲ್ಲ. ಹಂಗಾಗಿ ಎಣ್ಣೆನ ಕೂಡ ಮೀಡಿಯಮಲ್ಲಿ ಕಾಯಿಸ್ಕೋಬೇಕು. ನೋಡಿ ಇವಾಗ ಎಲ್ಲ ಜಾಮೂನ್ಗಳು ಕೂಡ ಫ್ರೈ ಆಗ್ತಾಯಿದೆ. ಇದನ್ನು ಒಂಬಣ್ಣ ಬರೋವರೆಗೂ ನೋಡಿ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸಕ್ಕರೆ ಪಾಕ ಮತ್ತು ಈ ಡ್ರೈ ಜಾಮೂನ್ಗಳು ರೆಡಿಯಾಗಿವೆಲ್ಲ, ಇವು ಬಿಸಿ ಇರುವಾಗಲೇ ಹಾಕಬೇಕು.
ನೋಡಿ, ಈ ರೀತಿ ಬಿಸಿ ಇರುವಾಗ ಹಾಕಿದರೆ ಚೆನ್ನಾಗೇ ಇದು ಪಾಕ ಎಲ್ಲ ಹೀರ್ಕೊಳ್ಳುತ್ತೆ. ನೋಡಿ, ಇವಾಗ ಇದು ಜಾಮೂನ್ ಕೂಡ ರೆಡಿಯಾಗಿದೆ. ಸುಮಾರು ಒಂದು ಅರ್ಧ ಗಂಟೆ ಆದರೂ ಬೇಕಾಗುತ್ತೆ. ನೀವು ಕೂಡ ಟ್ರೈ ಮಾಡಿ, ಲೈಕ್ ಮಾಡಿ. Thank you.